ಅತಿಥಿ ಉಪನ್ಯಾಸಕ ಬಂಧುಗಳೇ, ಇಂದು ನಾನು ಗುಲ್ಬರ್ಗ ಮತ್ತು ಬೀದರ್ ಜಿಲ್ಲೆಯ ಎಲ್ಲ ಅತಿಥಿ ಉಪನ್ಯಾಸಕರ ಒಂದು ಒಂದು ದಿನದ ವಿಚಾರ ಸಂಕಿರಣದಲ್ಲಿ ಭಾಗಿಯಾಗಿದ್ದು, ಈಗಾಗಲೇ ನಮ್ಮ ಗುಲ್ಬರ್ಗ ಜಿಲ್ಲಾಧ್ಯಕ್ಷರು ಮತ್ತು ಬೀದರ್ ಜಿಲ್ಲಾಧ್ಯಕ್ಷರ ಪ್ರಮುಖರು ಹೋಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇಂದು ಮನವಿಯನ್ನು ಕೊಟ್ಟಿದ್ದಾರೆ. ಅವರು ಕೂಡ ಸ- ಸಕಾರಾತ್ಮಕವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಂದನೆ ಮಾಡಿದ್ದಾರೆ. ಈಗಾಗಲೇ ಮಾನ್ಯ ಕಾನೂನು ಸಚಿವರು ಮತ್ತು ಮಾನ್ಯ ಸಭಾಪತಿಗಳಾಗಿರುವಂತಹ ಬಸವರಾಜ ಹೊರಟ್ಟಿ ಸರ್ ಅವರು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಮಾತನಾಡಿ, ಯಾವುದೇ ಕಾರಣಕ್ಕೂ ನಾನ್ ಕ್ವಾಲಿಫೈಡ್ ಇದ್ದಂತ ಅಭ್ಯರ್ಥಿಗಳಿಗೆ ತೊಂದರೆ ಆಗ್ಬಾರ್ದು ಅಂತ ಹೇಳಿ, ಅದು ಒಂದು ವರ್ಷ ಅಥವಾ ಎರಡು ವರ್ಷ ಅವಕಾಶ ಕೊಡತಕ್ಕಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿದ್ದು, ಯಾರೂ ಕೂಡ ಅತಿಥಿ ಉಪನ್ಯಾಸಕರು ಅಧೈರ್ಯಗೊಳ್ಳದೆ ಎಲ್ಲರೂ ಕೂಡ ಧೈರ್ಯವಾಗಿರ್ಬೇಕಂತ ಹೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಕಳೆದ ಇನ್ನೊಂದು ವಾರದಲ್ಲಿ ನಮ್ಮೆಲ್ಲರೂ ಕೂಡ ನಾವು ಕಾರ್ಯದಲ್ಲಿ ತೊಡಗ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಎಲ್ರಿಗೂ ತಿಳಿಪಡಿಸ್ತೇನೆ. ಜೊತೆಗೆ ಯಾರೂ ಕೂಡ ಆ ವಾಟ್ಸಪ್ ಸಂದೇಶಗಳಿಗೆ, ಸುಳ್ಳು ಸುಳ್ಳು ಸಂದೇಶಗಳಿಗೆ ಯಾರೂ ಕೂಡ ಆ ಸಂದೇಶಗಳನ್ನು ನೋಡಿಕೊಂಡು ಹೆದರಿಕೊಳ್ಳುವಂತ ಅವಶ್ಯಕತೆ ಇಲ್ಲ. ಈಗಾಗಲೇ ನಮ್ಮ ಆ, ಪರವಾಗಿ ಕಾನೂನು ಸಚಿವರು ಈಗ ಈ ಹಿಂದೆ ಹೇಳಿದಂತೆ ವಿಶೇಷ ಕಾನೂನು ತಿದ್ದುಪಡಿಯನ್ನು ಮಾಡಬೇಕಂತೇಳಿ ನಿಂತಿದ್ದಾರೆ. ಆ ಒಂದು ಪ್ರಕ್ರಿಯೆ ಕೂಡ ಮುಂದುವರೆದಿದ್ದು, ದಯವಿಟ್ಟು ಎಲ್ಲರೂ ಕೂಡ ದೈವ ಧೈರ್ಯವಾಗಿರ್ಬೇಕಂತೇಳಿ ಈ ಮೂಲಕ ಎಲ್ಲ ರಾಜ್ಯದ ಅತಿಥಿ ಉಪನ್ಯಾಸಕರಿಗೆ ನಾನು ಆ, ವಿನಂತಿ ಮಾಡ್ಕೊತೇನೆ. ಜೈ ಭುವನೇಶ್ವರಿ.
ನಮಸ್ಕಾರ, ನನ್ನ ಹೆಸರು ಅನಿಲ್ ಕುಮಾರ್ ಎಂ ಸಿಂಧೆ, ಬೀದರ್ ಜಿಲ್ಲೆಯ ಜಿಲ್ಲಾಧ್ಯಕ್ಷನಾಗಿ ಮಾತಾಡ್ತಾ ಇದ್ದೇನೆ. ತಮಗೆಲ್ಲರಿಗೂ ಕಲ್ಯಾಣ ಕರ್ನಾಟಕ ಉತ್ಸವದ ಹಾರ್ದಿಕ ಶುಭಾಶಯಗಳನ್ನು ಹೇಳಿ, ತಮಗೆಲ್ಲರಿಗೂ ತಿಳಿದ ಹಾಗೆ ಈಗಾಗಲೇ ಏನಪ್ಪ ಅಂದರೆ ನಮ್ಮ ಗುಲ್ಬರ್ಗಾ ವಿಭಾಗ ಮಟ್ಟದ ಎಲ್ಲ ತಾಲೂಕಾದ, ಎಲ್ಲ ಜಿಲ್ಲೆಯ ಎಲ್ಲ ಒಂದು ಅಧ್ಯಕ್ಷರ ನೇತೃತ್ವದಲ್ಲಿ ಇಂದು ಕರ್ನಾಟಕದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಇವತ್ತು ನಮ್ಮ ಅತಿಥಿ ಉಪನ್ಯಾಸಕರ ಆ, ಕುರಿತು ಇವತ್ತೇನಪ್ಪ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ವಿಶೇಷವಾಗಿ ಮನವಿ ಪತ್ರದಲ್ಲಿ ಸಲ್ಲಿಸುವಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ, ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಹನುಮಂತಗೌಡ ಕಲ್ಮನಿಯವರು ಕೂಡ ಈ ಒಂದು ಆ, ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಅವರ ಜೊತೆಯಲ್ಲಿ ಏನಪ್ಪಾ ಅಂತಂದ್ರೆ ಮುಖ್ಯಮಂತ್ರಿಯವರಿಗೆ ನಾವು ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ವಿಶೇಷವಾಗಿ ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಕ್ವಾಲಿಫೈಡ್, ನಾನ್ ಕ್ವಾಲಿಫೈಡ್ ಅಂತಕ್ಕಂಥ ಯಾವುದೇ ಭೇದ ಭಾವ ಇಲ್ಲ. ಇವತ್ತು ಹನುಮಂತಗೌಡ ಕಲ್ಮನಿಯವರ ಒಂದು ಹೋರಾಟ ಏನಿದೆ, ಯಾವ ರೀತಿಯ ಹೋರಾಟ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಇಡೀ ರಾಜ್ಯದ ಅತಿಥಿ ಉಪನ್ಯಾಸಕರೇನಪ್ಪ ಅಂದ್ರೆ ಅವಲೋಕನೆಯನ್ನ ಮಾಡಿದ್ದಾರೆ ಮತ್ತು ಸಮಾಲೋಚನೆಯನ್ನ ಮಾಡಿದ್ದಾರೆ. ವಿಶೇಷತೆ ಏನಿದೆ ಅಂತ ಕೇಳಿದಾಗ ತಮ್ಗೆ ಗೊತ್ತಿರಬಹುದು, ಇವತ್ತು ಕ್ವಾಲಿಫೈಡ್, ನಾನ್ ಕ್ವಾಲಿಫೈಡ್ ಅಂತಕ್ಕಂಥ ವಿಷಯ ಬಂದಾಗ ಇವತ್ತು ಮುಂಜಾನೆನೆ ಇವತ್ತು ಹೊರಟ್ಟಿ ಸಾಹೇಬರಿಗೆ ಏನಪ್ಪಾ ಅಂದ್ರೆ ಕರೆಯನ್ನ ಮಾಡಿ ಹೇಳಿ, ಇವತ್ತೇನಪ್ಪಾ ಅಂತಂದ್ರೆ ಇವತ್ತೇನು ಕೌನ್ಸಿಲಿಂಗ್ ನಾಳೆ ಪ್ರಕ್ರಿಯೆ ಪ್ರಾರಂಭ ಆಗ್ಬೇಕಾಗಿತ್ತು, ಅದು ಮತ್ತೆ ಮೂರು ದಿವಸದವರೆಗೆ ಮುಂದೂಡಿರ್ತಕ್ಕಂಥ ಸಾಕ್ಷಿ ಇವತ್ತೆಲ್ಲ ಅತಿಥಿ ಉಪನ್ಯಾಸಕರ ಎದುರುಗಡೆ ಆಗಿರ್ತಕ್ಕಂಥದ್ದು ಉದಾಹರಣೆ ಇದೆ. ಸೊ ಆತ್ಮೀಯರೇ, ತಮ್ಮಲ್ಲಿ ನಾನು ಕಳಕಳಿಯಿಂದ ಇಷ್ಟೇ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಇವತ್ತು ನಮ್ಮ ಗುಲ್ಬರ್ಗದ ಜಿಲ್ಲಾಧ್ಯಕ್ಷರಾಗಿದ್ದವರು ಇವತ್ತು ಒಂದು ದಿವಸದ ವಿಚಾರ ಸಂಕಿರಣ ಕಾರ್ಯಕ್ರಮ ಜೊತೆಯಲ್ಲಿ ಇವತ್ತು ನಮ್ಮೆಲ್ಲರ ನಮ್ಮ ಎಲ್ಲಾ ವಿಭಾಗದ ಅಂದರೆ ಗುಲ್ಬರ್ಗಾ ಪ್ರಾಂತದಲ್ಲಿ ಬರ್ತಕ್ಕಂಥ ಎಲ್ಲಾ ಜಿಲ್ಲೆಯ ಏಳು ಜಿಲ್ಲೆಯ ಆ, ಅತಿಥಿ ಜಿಲ್ಲಾ ಅಧ್ಯಕ್ಷರನ್ನ ಮತ್ತು ಅವರ ಒಂದು ತಂಡವನ್ನ ಕರೆಸಿ ಇವತ್ತೇನಪ್ಪಾ ಅಂತಂದ್ರೆ ವಿಚಾರ ಸಂಕಿರಣ ಜೊತೆಯಲ್ಲಿ ಅತಿಥಿ ಉಪನ್ಯಾಸಕರ ಏರುಪೇರುಗಳ ಬಗ್ಗೆ ಚರ್ಚೆಯನ್ನ ಮಾಡಲಾಗಿದೆ. ಇನ್ನೇ ಕೆಲವೇ ಕೆಲವು ದಿನಗಳಲ್ಲಿ ಹನುಮಂತಗೌಡ ಕಲ್ಮನಿ ಅವರು ಅತಿಥಿ ಉಪನ್ಯಾಸಕರ ಸಲುವಾಗಿ ಏನು ಮಾಡಿದ್ದಾರೆ ಅಂತಕ್ಕಂಥದ್ದು ತಮಗೆ ಸಾಕ್ಷಿ ಸಮೇತವಾಗಿ ಏನಪ್ಪಾ ಅಂತಂದ್ರೆ ಕೊಡಲಿದ್ದಾರೆ. ಸೊ ದಯಮಾಡಿ ತಮ್ಮೆಲ್ಲರಲ್ಲಿ ನಾನು ಕಳಕಳಿಯಿಂದ ಮನವಿ ಮಾಡ್ಕೊತಾ ಇದ್ದೇನೆ. ಇವತ್ತು ಏನು ನಾವು ಮುಖ್ಯಮಂತ್ರಿಯವರ ಜೊತೆಗೆ ನಾವು ಮತ್ತು ನಮ್ಮ ಗುಲ್ಬರ್ಗದ ಜಿಲ್ಲಾಧ್ಯಕ್ಷರು ಮುಖ್ಯಮಂತ್ರಿ ಮನವಿ ಪತ್ರ ಕೊಡ್ಲಕ್ ಹೋದಾಗ ಕೂಡ ನಿಮ್ಮ ಅತಿಥಿ ಉಪನ್ಯಾಸಕರ ಸಮಸ್ಯೆ ಬಹಳ ದಿವಸದ ಸಮಸ್ಯೆ ಇದೆ, ಇದು ನನ್ನ ಗಮನಕ್ಕಿದೆ, ಆದಷ್ಟು ಬೇಗ ಇದಕ್ಕೆ ಪರಿಹಾರ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ವಾಸ್ತವಿಕವಾಗಿ ಹೇಳಿದ್ದಾರೆ. ಸೊ ಅದಕ್ಕಾಗಿ ಏನಪ್ಪಾ ಅಂತಂತಂದ್ರೆ ಅವರು ಮತ್ತು ಕಾನೂನು ಸಚಿವರ ಜೊತೆಗೆ, ಹೊರಟಿ ಸಾಹೇಬ್ರ ಜೊತೆಗೆ, ಆ ಸಂಕನೂರ್ ಸಾಹೇಬ್ರ ಜೊತೆಗೆ, ಅದೇ ರೀತಿಯಾಗಿ ಸಾಕಷ್ಟು ರಾಜಕೀಯ ಧುರೀಣರ ಜೊತೆಗೆ ನಮ್ಮ ರಾಜ್ಯಾಧ್ಯಕ್ಷರು ಸಂಪರ್ಕದಲ್ಲಿ ಇದ್ದಾರೆ. ಮತ್ತು ವಿಶೇಷವಾಗಿ ತಮ್ಮೆಲ್ಲರೂ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೇನೆ, ಯಾರು ಕೆಲಸ ಮಾಡ್ತಾ ಇದ್ದಾರೆ, ಯಾರು ಹೋರಾಟ ಮಾಡ್ತಾ ಇದ್ದಾರೆ ಅಂತವರಿಗೆ ತಾವೆಲ್ಲರೂ ಪ್ರಾಮುಖ್ಯತೆಯನ್ನು ಕುಡಿ ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಇಚ್ಛಿಸ್ತಾ ಇದ್ದೇನೆ. ಕೆಲವೇ ಕೆಲವು ದಿನಗಳಲ್ಲಿ ಎಲ್ಲರಿಗೂ ಒಳ್ಳೇದಾಗುತ್ತದೆ ಅಂತಕ್ಕಂಥ ಒಂದು ನಮ್ಮ ರಾಜ್ಯಾಧ್ಯಕ್ಷರು ಏನಪ್ಪಾ ಅಂತಂದ್ರೆ ಒಂದು ಮಾತನ್ನ ವಿಚಾರ ಸಂಕಿರಣದಲ್ಲಿ ಹೇಳಿದ್ದಾರೆ. ಅವರು ಹೇಳಿದಂತೆ ನಡೆದಂತೆ ನುಡಿ, ಆಡಿದಂತೆ ಮಾತು ಅಂತಕ್ಕಂಥದಕ್ಕೆ ಅವರು ಸಾಕ್ಷಿಯಾಗಿದ್ದಾರೆ, ಮುಂದೂ ಕೂಡ ಸಾಕ್ಷಿ ಆಗುತ್ತಾರೆ ಅಂತಕ್ಕಂಥ ವಿಶ್ವಾಸದ ಜೊತೆಯಲ್ಲಿ ನಾವು ಇದ್ದೀವಿ. ಅದಕ್ಕಾಗಿ ತಾನು ನಾನು ಗುಲ್ಬರ್ಗ ವಿಭಾಗದ ಏಳು ಜಿಲ್ಲೆಯ ಎಲ್ಲ ಜಿಲ್ಲಾಧ್ಯಕ್ಷರಿಗೆ, ವಿಶೇಷವಾಗಿ ಬೀದರ್ ಜಿಲ್ಲೆಯ ಎಲ್ಲ ಅತಿಥಿ ಉಪನ್ಯಾಸಕರ ಕಳಕಳಿ ಮನವಿ ಮಾಡ್ಕೊತಾ ಇದ್ದೇನೆ. ನಮ್ಮೆಲ್ಲರ ಸಹಾಯ ಸಹಕಾರ ಹನುಮಂತಗೌಡ ಕಲ್ಮನಿಯವರಿಗೆ ಇರ್ಲಿ, ಇದ್ದಾಗ ಮಾತ್ರ ಏನಪ್ಪ ಒಂದು ದಿವಸ ನಮಗೆ ಬೆಳಕು ಕಾಣಲಿಕ್ಕೆ ಸಾಧ್ಯ ಆಗುತ್ತದೆ ಅಂತಕ್ಕಂಥ ಮಾತನ್ನ ಸಂದರ್ಭದಲ್ಲಿ ಹೇಳಿಕೆ ಇಚ್ಛಿಸ್ತಾ ಇದ್ದೇನೆ. ಧನ್ಯವಾದಗಳು. ನನ್ನ ಹೆಸರು ಅನಿಲ್ ಕುಮಾರ್ ಎಂ ಸಿಂಧೆ, ಜಿಲ್ಲಾಧ್ಯಕ್ಷ, ಬೀದರ್.